ಇದೆಲ್ಲ ಫಸ್ಟ್ ಎಂಟ್ರಿ ನೋಡಿ, ಒಳಗಡೆ ಹೋಗೋದು ಒಳಗಡೆ ಹೋಗೋದು. ಮತ್ತು ಇದು ಎಂಟ್ರೆನ್ಸ್, ಎಂಟ್ರೆನ್ಸ್ ಎಲ್ಲ ಏನು ಚೆನ್ನಾಗಿದೆ ಮಾರಾಯ. ಹಂಡ್ರೆಡ್ ರುಪೀಸ್ ಟಿಕೆಟು ಕೊಟ್ಟರು ಚಿಂತೆ ಇಲ್ಲ, ಚೆನ್ನಾಗಿದೆ. ಒಳಗಡೆ ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ ಕುತ್ಕೊಳ್ಳಿಕ್ಕೆಲ್ಲ ಒಳ್ಳೆ ಅಲ್ಟಿಮೇಟ್ ಮಾಡಿದ್ದಾರೆ, ಸೂಪರ್ ಉಂಟು. ಮತ್ತು ಫ್ಯಾಮಿಲಿ ಫೋಟೋಗ್ರಫಿ ಏನು ಚಂದ, ಸಾಪ್ ಸಖತ್ತಾಗಿದೆ, ಸೈಕ್ ಆಗಿದೆ. ಅದು ಏನಪ್ಪ ಅಂದರೆ ನಾವು ಚಿಕ್ಕವರಿರುವಾಗ ಇದು ಈ ಥರ ಬರಲಿಕ್ಕೆ ಒಂದು ಕ್ರೇಜೇ ಬೇರೆ. ಬಟ್ ಆದರೂ ನಮಗೆ ಬರ್ಲಿಕ್ಕೆ ಕಷ್ಟ ಆಗ್ತಿತ್ತು ಆಗ. ಆಗ ನಮಗೆ ಕರ್ಕೊಂಡು ಹೋಗೋರು ಇರಲಿಲ್ಲ. ಇವಾಗ ನಾವೇನು ಬರ್ತಿದ್ದೇವೆ, ಈಗ ಮಕ್ಕಳೆಲ್ಲ ನೋಡುವಾಗ ನಮಗೇನು ಖುಷಿ ಆಗ್ತದೆ. ಎಂಥ ಎಂತೆಲ್ಲ ಐಟಮ್ಸ್ ಇಟ್ಟಿದ್ದಾರೆ ಅಂದರೆ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ. ಫೋಟೋ ಯಾರಾದರೂ ಫೋಟೋಗ್ರಾಫರ್ ಅವರು ಬಂದರೆ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಒಳ್ಳೊಳ್ಳೆ ಫೋಟೋ ತೆಗಿಬೋದು ಅವರೆಲ್ಲ ಈ ಬ್ಯಾಕ್ಗ್ರೌಂಡಲ್ಲೆಲ್ಲ. ಮತ್ತು ಒಂಥರ ಇಲ್ಲೆಲ್ಲ ಒಂಥರ ನಾರ್ಮಲ್ ರಿಯಲ್ ಆಗಿ ಶಾಪ್ ಟೈಪೇ ಉಂಟು ಅದೆಲ್ಲ ಗೇಟು. ಸೊ ಒಂದು ಏನೋ ಒಂದು ದುಬೈಲಿ ಇದು ಎಲ್ಲೋ ಒಂದು ಗಲ್ಫಲ್ಲಿ ಇದ್ದವನು ಈ ಫೀಲ್ ಬರ್ತದೆ ಈ ಪೋಸ್ಟರ್ ಹತ್ರನೇ ಇದ್ದರೆ. ಈ ಏರಿಯಾದಲ್ಲಿ ಸಖತ್ತಾಗಿದೆ, ಸೈಕ್ ಆಗಿದೆ. ನೀವು ಬನ್ನಿ ನೋಡಿ, ಜನ ಸಪೋರ್ಟ್ ಮಾಡ್ಕೊಳ್ಳಿ, ಹೀಗೇನೆ ಚೆನ್ನಾಗಿದೆ ಪ್ರತಿಯೊಂದು. ಇದು ನೋಡಿ, ಇದೆಲ್ಲ ನಮಗೆ ನೋಡುವಾಗಲೇ ಏನೋ ಒಂದು ಕ್ರೇಜ್ ಬರುತ್ತೆ. ಬಟ್ ನೋಡಿ, ಒಂಥರ ಅರಮನೆ ಟೈಪ್ ಒಂದೊಂದು ಬ್ಯಾನರ್ಗಳು ಉಂಟು. ಅಂದರೆ ಈ ಥರ ಸಿಂಹಾಸನ, ಈ ಥರ ಸಿಂಹಾಸನ ಮನೆ ಒಳಗಡೆ ಯಾವ ಥರ ಎಲ್ಲ ಇರ್ತದೆ. ಸೊ ಅಷ್ಟೆಲ್ಲ ಚೆನ್ನಾಗಿರುತ್ತೆ. ಸೊ ಜನ ಮತ್ತು ಆ ಕಡೆಯಲ್ಲಿ ಇದ್ದರು. ಸೊ ಜನ ನನ್ನನ್ನು ನೋಡ್ತಿದ್ರು. ನಾನು ನನಗೆ ಸಹ ಇದೆಲ್ಲ ಫಸ್ಟ್ ಟೈಮ್ ಎಲ್ಲ ಬ್ಲಾಗಿಂಗ್ ಈ ಥರ ಎಲ್ಲ ಮಾಡೋದು. ಸೊ ಅದು ಏನೋ ಒಂದು ಏನಂದರೆ ಫಸ್ಟ್ ಟೈಮಿಗೆ ಗೊತ್ತಿರಲಿಲ್ಲ, ಈಗ ಮಾಡ್ತಾ ಮಾಡ್ತಾ ಹ್ಯಾಬಿಟ್ ಆಗಿದೆ. ಸೊ ಆಗ ಅದು ಬೇರೆ ವಿಷಯ. ಸೊ ಈ ಥರ ಉಂಟು ನೋಡಿ, ಈ ಥರ ಇದು ಅರಮನೆ ಏನು ಸೈಕ್ ಆಗಿದೆ ಅಂದರೆ ಅರಮನೆ ಅಬ್ಬಾ. ಅದನ್ನು ನೋಡಿದ್ರೆ ನೋಡಿ ನೋಡಿ ಹೇಗಿದೆ ನೋಡಿ, ಬ್ಯಾನರೆಲ್ಲ ಅಷ್ಟು ಸಿಕ್ಕಾಪಟ್ಟೆ ದೊಡ್ಡದುಂಟು ಬ್ಯಾನರ್ಗಳೆಲ್ಲ. ಸೊ ಜನ ನನಗೇನೇನು ಆ ಕಡೆಯಿಂದ ನೋಡಿ ತಪ್ಪಿಸಿ ಬಂದಿದ್ದೀನಿ. ಈಗ ಸುಮಾರು ಜನ ಹಿಂದೆ ಇದ್ದರು, ಅವ್ರನ್ನೆಲ್ಲ ಮುಂದೆ ಹಾಕಿ ಬಂದಿದ್ದೇನೆ. ಸೊ ನೋಡಿ ಯಾವ ಥರ ಇಲ್ಲಿದೆ ಇದು ನೋಡಿ ನವಿಲು. ಸೊ ತುಂಬ ನಿಮಗೆ ಅದು ಬರುವಾಗಲೇ ಅದು ಯಾವುದೋ ಒಂದು ಪ್ರಪಂಚದಲ್ಲಿ ಬಂದಿದ್ದೇವೆ ಅನ್ನೋದು ಒಂದು ನಿಮಗೆ ಒಂದು ಫೀಲ್ ಬರ್ತದೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಒಳ್ಳೆ ಇದೆ. ಬ್ಯಾನರ್ ಗಿನರ್ ಅಷ್ಟು ಚೆನ್ನಾಗಿ ರೆಡಿ ಮಾಡಿಟ್ಟಿದ್ದಾರೆ ನೋಡಿ. ಎಲ್ಲ ಒಳ್ಳೆ ಅರಮನೆದು ಲೈಟ್ಸ್ ಗೀಟ್ಸು, ಒಳ್ಳೆ ಪಾ ಪಾಟ್ ಗೀಟ್ ಎಲ್ಲ ಸೈಕಾಗಿ ಹೋಗಿದೆ ನೋಡಿ. ಬರ್ಬೋದು ಆರಾಮಾಗಿ, ಚೆನ್ನಾಗಿದೆ.
That is bro Bahubali. Guys, Bahubali ಯಾರು ನೋಡಿಲ್ಲ, ಸೊ ನಿಮಗೆ ನಾವು ಬಾಹುಬಲಿ ತೋರಿಸ್ತೇನೆ. ಎಂಟ್ರೆನ್ಸ್ ಹೇಗಿರುತ್ತೆ ನೋಡಿ. ನೋಡಿ, ಇದು ಬಾಹುಬಲಿ. ಇದೆಲ್ಲ ಏನಂದ್ರೆ ಬಾಹುಬಲಿ ಸೆಟ್ ನೋಡಿ, ಬಾಹುಬಲಿ ಸೆಟ್ ಹಾಕಿದ್ದಾರೆ, ಚೆನ್ನಾಗಿದೆ ಬಾಹುಬಲಿ ಸೆಟ್ಟು. ಸೊ ಇದೆಲ್ಲ ಕುತ್ಕೊಂಡು ಬಾಹುಬಲಿ ಸೆಟ್ಟು. ಸೊ ನೋಡಿ ಹೇಗಿದೆ ಹೇಗಿದೆ ನೋಡಿ, ಬಾಹುಬಲಿ ಸೆಟ್ ಉಂಟು, ಚೆನ್ನಾಗಿದೆ. ಸೊ ನೀವು ಸಹ ಬನ್ನಿ, ಇದೆಲ್ಲ ಎಂಜಾಯ್ ಮಾಡಿ. ಬಾಹುಬಲಿ ಸೆಟ್ ಉಂಟು. ಸೊ ಅಲ್ಲಿ because ಅಲ್ಲಿ ಉಂಟು, ಅಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಸೊ ಬನ್ನಿ, let's go. ನೋಡಿ ಹೇಗಿದೆ.
ಇದು ನೋಡಿ, ಇದು ಏನಂದ್ರೆ ನೀರ್ ಒಳಗಡೆ ಒಂದು ಹುಡುಗಿ ಇದ್ದಾಳೆ. ಸೊ ಅಲ್ಲಿ ಏನಂದ್ರೆ ಒಂಥರ ಡಾಲ್ಫಿನ್ ಟೈಪ್ ಅವಳು ಆ ತರ ಇದ್ರಲ್ಲಿ ನಮಗೆ ತೋರಿಸ್ಕೊಡ್ತಾಳೆ.
ಸೊ ಈ ಥರ ಎಲ್ಲ ಉಂಟು. ಸೊ ನೀವು ಟ್ರೈ ಮಾಡ್ಬೋದು ಮತ್ತೆ ನೋಡ್ಕೊಂಡು ಹೋಗ್ಬೋದು.
ಅಂದರೆ ವಿಷಯ ಏನಂದರೆ ಒಂದು ಡಾಲ್ಫಿನ್ ಟೈಪ್ ಹೇಗೆ ಸ್ವಿಮ್ಮಿಂಗ್ ಮಾಡುತ್ತೆ ಆ ಟೈಪಲ್ಲಿ ಅವಳು ಹೇಳ್ಕೊಡ್ತಾಳೆ.
ಬನ್ನಿ
ಸೊ ಆ ಥರ ಎಲ್ಲ ಸ್ವಲ್ಪ ಪೋಖ್ರಿ, ಸ್ವಲ್ಪ ಆಟ ಆಡ್ತಾಳೆ, ಗೇಮ್ಸ್ ಎಲ್ಲ ಮಾಡ್ತಾಳೆ. ಸ್ವಲ್ಪ ಅದರಲ್ಲೆಲ್ಲ ನಮಗೆ ಹೀಗೆ ಲಿಪ್ ಟು ಲಿಪ್ ಕಿಸ್ ಕೊಡ್ತಾಳೆ, ಸ್ವಲ್ಪ ಈ ಥರ ಎಲ್ಲ ಮಾಡ್ತಾಳೆ. ನೋಡಿ ಇವಾಗ ನಾನು ತೋರಿಸ್ತೇನೆ ಯಾವ ಥರ ಎಲ್ಲ ಇರ್ತದೆ ಅವಳದು ಅಂತೇಳಿ. ಸೊ ಹಾಗಾಗಿ ಚೆನ್ನಾಗಿ ಅವಳಿಗೆ ಏನಂದ್ರೆ ಬ್ರೀದಿಂಗ್ ತೊಗೊಳ್ತಿದ್ದಾಳೆ ಈಗ ಮೇಲೆ ಹೋಗಿ ಬ್ರೀದಿಂಗ್. ಮತ್ತು ಸೇಮ್ ಈ ರಿಯಲ್ ಲೈಫಲ್ಲಿ ಹೀಗೇನು ಇರ್ತದೆ ಆ್ಯಕ್ಚುಲಿ, ಸಮುದ್ರದಲ್ಲೆಲ್ಲ ಇದೇ ಟೈಪಲ್ಲಿ ಇರ್ತದೆ. ಇದೇ ಥರ ಟೈಪಲ್ಲಿ ಮೀನು ಸಹ ಉಂಟು ಸೇಮ್. ಹಾಗಾಗಿ ಒಂದು ಕಾನ್ಸೆಪ್ಟಲ್ಲಿ ಇವರು ತೋರಿಸಿದ್ದಾರೆ ಜನರಿಗೆ. ಸೊ ಮಕ್ಕಳಿಗೆಲ್ಲ ಸಿಕ್ಕಾಪಟ್ಟೆ ಖುಷಿ ನೋಡಿ. ಇಲ್ಲ ಲವ್ you ಒಂದಿದ್ದಾಳೆ ನೋಡಿ, ನನಗೆ ಹೇಗೆ ಹೇಗಿದೆ ನೋಡಿ, ಚೆನ್ನಾಗಿದೆ. ಅದರಲ್ಲಿ ನಾನು ಅದ ನಂತರ ಬಂದೀಗ ಸೊ ಮತ್ತು ಈ ಥರ ಎಲ್ಲ ಉಂಟು. ನೀವು ಯಾರಾದರೂ ಬರ್ಬೋದು, ನೋಡ್ಬೋದು, ಚೆನ್ನಾಗಿದೆ. ಬಟ್ ಆ ಥರ ಏನೇನು ತೊಂದರೆ ಇಲ್ಲ, ಅದೇನು ಅಭ್ಯಂತರ ಇಲ್ಲ. ಯಾರು ಯಾರಾದರೂ ಸಹ ಬರ್ಬೋದು. ಮತ್ತು ಇದಿನ್ನು ನಮ್ಮ ಕಾರ್ಯಕ್ರಮ ಶುರು ಆಯಿತು, ಬನ್ನಿ let's go.
ಅದ ನಂತರ ಶಾಪ್ ಉಂಟು. ಸೊ ಯಾರು ಪರ್ಚೇಸ್ ಮಾಡ್ಬೋದು ಮಾಡ್ಬೋದು. ನೋಡಿ ಹೇಗಿದೆ ತಿನ್ಸಿದೆಲ್ಲ, ತಿನ್ಸಿದೆಲ್ಲ ಉಂಟು ಶಾಪು, ಮಾಡ್ಬೋದು.
ಇದೆಲ್ಲ ಏನಂದರೆ ಫುಡ್ ಐಟಮ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ನಾನು ನಿಮಗೆಲ್ಲ ತೋರಿಸ್ತೇನೆ. ಉಪ್ಪಿನಕಾಯಿ ಏನೇನೋ ಸಮಥಿಂಗ್ ಸಮಥಿಂಗ್ ಇತ್ತು. ಬಟ್ ಇಲ್ಲಿ ಬರೋರೆಲ್ಲ ಇದನ್ನು ಪರ್ಚೇಸ್ ಮಾಡೋದು ಕಡಿಮೆ. ಸೊ ಆಲ್ಮೋಸ್ಟ್ ಏನಾದ್ರು ಚೆನ್ನಾಗಿದ್ದರೆ ತೊಗೊಳ್ತಾರೆ. ಕೆಲವೊಂದೆಲ್ಲ ಇವ್ರದ್ದೆಲ್ಲ ಸ್ಟಾಕ್ ಮಾಲ್ ಇರ್ತದೆ ಮಾರ್ರೆ, ಅದೇ ಪ್ರಾಬ್ಲಮ್ ಆಗ್ತದೆ ಕೆಲವರಿಗೆಲ್ಲ ಪರ್ಚೇಸ್. ಅದು ಗೊತ್ತಿರೋರಾದರೆ ತೊಗೊಳ್ಳೋದಿಲ್ಲ. ಸೊ ಈಗ ಟ್ವೆಂಟಿ ರುಪೀಸ್ ಇದೆಲ್ಲ ಇತ್ತು. ಇದು ಮಾಮೂಲಿ ಒಂದು ಬಂದರೆ ಒಂದು ಏನೋ ಒಂದು ಪರ್ಚೇಸ್ ಮಾಡ್ಬೋದು ಅಷ್ಟೇ. ಸೊ ಈ ಥರದ್ದೆಲ್ಲ ಇದು ಹೊರಗಡೆ ಸಹ ಸಿಗ್ತದೆ, ಏನು ದೊಡ್ಡ ವಿಷಯ ಅಲ್ಲ. ಆದರೆ ಬಂದವರು ಕೆಲವರಿಗೆ ಅಲ್ಲಿ ಇಲ್ಲಿ ಹೋಗ್ಲಿಕ್ಕಾಗಲ್ಲ. ಸೊ ಎಲ್ಲ ಒಂದೇ ಕಡೆ ಇರ್ತದೆ. ಇದೇನಂದರೆ ಕಪ್ಪು ನೋಡಿ, ಇದೆಲ್ಲ ಮಣ್ಣಿನಿಂದ ಯಾರಿಗೆ ಚಾಗಿ ಕೊಡೋದು, ಒಳ್ಳೊಳ್ಳೆ ಡಿಸೈನ್ಗಳು ಕಪ್ಪುಗಳುಂಟು ಉಂಟು ಎಲ್ಲ ಚೆನ್ನಾಗಿ. ವಾವ್, ಎಂಥ ಸೈಕ್ ವಾಟರ್ಫಾಲ್ ಮಾರ್ರೆ. ಅದನ್ನು ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೇನೆ. ಇವಾಗ ಈಗ ನಾನು ಜಸ್ಟ್ ಒಂದು ಇಲ್ಲಿಂದ ತೋರಿಸ್ತಿದ್ದೇನೆ. ಸೊ ಮುಂದುಗಡೆ ಹೋಗುವಾಗ ನಾನು ನಿಮಗೆ ತೋರಿಸ್ತೇನೆ. ಅದ ನಂತರ ಇಲ್ಲಿ ನಮ್ಮದೊಬ್ಬ ಬಾಯ್ ಸಿಗ್ತಾನೆ. ಸೊ ಅವನ ಹತ್ರ ಮಾತಾಡಬೇಕು, ಬನ್ನಿ let's go.
ಈ ಥರದೆಲ್ಲ ಉಂಟು. ಸೊ ಇದೆಲ್ಲ ಏನಂದ್ರೆ ಇದೆಲ್ಲ ಏನಂದ್ರೆ ಇದೆಲ್ಲ ತಗೊಳ್ತಾರೆ. ಸೊ ಆಗ ನಂತರ ಇದನ್ನು ನೋಡ್ಬೇಕಾಗ್ತದೆ ಏನಂತ. ಹೌದು, ಸುಮಾರು ಸುಮಾರು ಕಪ್ಸ್ ಎಲ್ಲ ಉಂಟು. ಸೊ ತಗೊಳ್ಬೋದು. ಮತ್ತೆ ಬೆಡ್ಶೀಟ್ ಎಲ್ಲ ತಗೊಂಡ್ರೆ ತಗೊಳ್ಬೋದು. ಭಯ್ಯ ಪೂರಾ ಭಯ್ಯ ಕ್ಯಾ ಭಯ್ಯ ರೇಟ್ ಪೂರಾ ಕ್ಯಾ ಕೈಸೆ?
सभी अलग अलग है भैया।
हाँ हाँ कैसे बोलो?
फोर थाउजेंड फाइव हंड्रेड का है।
ये वाला?
हाँ सर, ये टू थाउजेंड फाइव हंड्रेड का।
ये वाला अलग अलग है ना?
सभी अलग अलग क्वालिटी देखो टर्की का चाहिए, टर्की का भी है।
हाँ, ಪೂರಾ ಬೇರೆ ಬೇರೆದೆಲ್ಲ ಉಂಟು. ಸೊ ಅದೆಲ್ಲ ತಗೊಳ್ಬೋದು ನೀವು. ಇಲ್ಲಿ ಬಂದು ಕಡಿಮೆ ಪ್ರೈಸ್ ಕಡಿಮೆ ಪ್ರೈಸಲ್ಲಿ ಬಂದು ನಿಮ್ಗೆ ಅವರು ಕೊಡ್ತಾರೆ. ಸೊ ಬಂದು ತಗೊಳ್ಬೋದು ನೀವು ಹಾಗೆ.
इंस्टाग्राम।
ಹಾಂ ಹೇಳಿ. ಸೊ ಬಾಯ್ ಏನಂದರೆ, ಸೊ ಉಡುಪಿಲಿ ನೀವು ಬಂದು ಅವ್ರಿಗೆ ಹೆಲ್ಪ್ ಮಾಡ್ಬೋದು, ತೊಗೊಳ್ಬೋದು. ಸೊ ಅವರು ಪರ್ಚೇಸ್ ಮಾಡ್ತಾರೆ, ಕಡಿಮೆ ಬಜೆಟಲ್ಲಿ ನಿಮ್ಗೆ ಕೊಡ್ತಾರೆ. ಸೊ ಎಲ್ಲ ಡಿಸ್ಕೌಂಟಲ್ಲಿ ಕೊಡ್ತಾರೆ. ಆಲ್ಮೋಸ್ಟ್ ಈಗ ತುಂಬ ದಿನ ಇರಲ್ಲ ಅವರು ಮೋಸ್ಟ್ಲಿ. ಸೊ ಬರ್ಬೋದು ನೀವು.
ठीक है, thank
चलता हूँ भाई, ऐसा ही सपोर्ट करता हूँ, चलता हूँ भाई। तो ऐसा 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 मिलेगा पूरा हमारा पूरा देखो, तो एंगल देखो, ओके।
ಆಯ್ತು, ನೆಕ್ಸ್ಟ್ ಇನ್ನು ಹೋಗ್ತಿದ್ದೇವೆ. ಸೊ let's go, ಬನ್ನಿ. ಸೊ ಹೇಗಿದೆ ನೋಡಿ, ಇದು ಫುಲ್ ವಾಟರ್ ಫಾಲು. ಸೊ ಜನ ಬಂದಿದ್ದಾರೆ. ಸೊ ನೋಡಿ ಹೇಗಿದೆ, ನೋಡಿ ಹೇಗಿದೆ ಕಾಣ್ತಾ ನೋಡಿ.
ಎಂಥ ಸಾವು, ಎಷ್ಟು ದೊಡ್ಡದು ವಾಟರ್ಫಾಲ್ ಉಂಟು ಮಾರ್ರೆ ಇಲ್ಲಿ. ಎಷ್ಟು ಚೆನ್ನಾಗಿದೆ ಅಂದರೆ ಸೈಕ್ ಆಗ್ಬೇಕು ಮಾರ್ರೆ ಅದನ್ನೆಲ್ಲ ನೋಡಿ. ಸೂಪರ್ ಇದೆ, ಚೆನ್ನಾಗಿದೆ. ತುಂಬ ಫ್ಯಾಮಿಲೀಸ್ ಎಲ್ಲ ಬಂದಿದ್ದಾರೆ. ಸೊ ಅವ್ರಿಗೆ ಏನಾಗ್ತದೆ ಅಂತ ಗೊತ್ತಿಲ್ಲ, ನನಗೂ ಏನಾಗ್ತದೆ ಗೊತ್ತಿಲ್ಲ, ಒಟ್ಟು ನೋಡ್ತಾ ಇದ್ದೇವೆ. ಸೊ ಇದು ಕಾಪಿ ರೈಟ್ಸ್ ಬರ್ತದೆ, ಬಟ್ ಇಲ್ಲಿ ಸಾಂಗ್ ಇದು ಇರೋದ್ರಿಂದ ಹಾಗಾಗಿ ಅದನ್ನು ತೆಗಿತಿದ್ದೇನೆ. ಸೊ ಹಾಗಾಗಿ ಸೊ ಇಲ್ಲೆಲ್ಲ ಏನಂದರೆ ಸಣ್ಣ ಚಿಕ್ಕ ಮಕ್ಕಳಿಗೆಲ್ಲ ಟಿಕೆಟ್ ಕೊಟ್ಟು ಇವರಿಗೆಲ್ಲ ಆಟ ಆಡಿಸೋದು ಇವರೆಲ್ಲ. ಒಟ್ಟು ಚೆನ್ನಾಗಿದೆ, ಮಕ್ಕಳಿಗೆಲ್ಲ ಫನ್ ಉಂಟು. ಮತ್ತು ದೊಡ್ಡವ್ರಿಗೆ ಸಹ ವಾಟರ್ಫಾಲ್ ಎಲ್ಲ ನೋಡುವಾಗ ಎಲ್ಲ ಕೆಲವರೆಲ್ಲ ಸ್ನ್ಯಾಕ್ಸ್ ಎಲ್ಲ ತಿಂತಿದ್ದಾರೆ ಇದನ್ನು ವಾಟರ್ಫಾಲ್ ಎಲ್ಲ ನೋಡಿಕೊಂಡು. ಸೊ ನೋಡಿ ಈ ಥರ ಎಲ್ಲ ಗ್ರೌಂಡ್ ಚೆನ್ನಾಗಿದೆ, ಅಲ್ಟಿಮೇಟ್ ಚೆನ್ನಾಗಿದೆ. ಒಂದು ಏನೋ ಯಾವುದೋ ಒಂದು ಪ್ರಪಂಚದಲ್ಲಿ ಬಂದಿದೆ ಅನ್ನೋ ಒಂದು ಫೀಲ್ ಬರ್ತದೆ. ಏನು ಎಷ್ಟು ದೊಡ್ಡ ಸ್ಕ್ರೀನ್ ನೋಡಿ ಅದು ವಾಟರ್ಫಾಲ್. ಅಲ್ಲಿಂದ ಮೇಲಿಂದ ಅದೇನಾಗ್ತದೆ ಪಂಪ್ ಕೆಳಗಡೆ. ಸೊ ಇದು ವಾಟರ್ಫಾಲ್ ಎಲ್ಲ ಮಾಡೋರು ನಾವೇನೆ. ಸೊ ನಿಮಗೆ ಆಲ್ಮೋಸ್ಟ್ ನಮಗೆಲ್ಲ ಐಡಿಯಾ ಇರ್ತದೆ ಇದು ಹೇಗೆ ಏನೇ ಅಂತಂತ. ಸೊ ಹಾಗಾಗಿ ಇಲ್ಲಿಂದ ಮೇಲಿಂದ ನೀರು ಎಳಿತದೆ, ಮೇಲಿಂದ ಪಂಪ್ ಕೊಡುತ್ತೆ, ಅಲ್ಲಿಂದ ನೀರು ಬೀಳ್ತಾ ಇರ್ತದೆ ಅಷ್ಟೇ. ಅದು ದೊಡ್ಡ ಮ್ಯಾಟ್ರ್ ಅಲ್ಲ. ಆದರೆ ಅಷ್ಟು ದೊಡ್ಡ ಸ್ಕ್ರೀನ್ ಮಾಡಿದಾರೆಲ್ಲ ಚೆನ್ನಾಗಿದೆ. ಅವರು ಖುಷಿ ಆಯ್ತು ನನಗೆ ಸಿಕ್ಕಾಪಟ್ಟೆ, ನನಗೆ ಒಬ್ಬನ ಖುಷಿಯಾಗಿದೆ. ಬಟ್ ಆಲ್ಮೋಸ್ಟ್ ಇಷ್ಟು ದಿನ ಅಂದರೂ ಅಲ್ಲಿ ಜನ ಬರ್ತಿದ್ದಾರೆ ಅಂದರೆ ಎಲ್ಲರೂ ಜನರಿಗೆ ಸಹ ಇಷ್ಟ ಆಗಿದೆ, ಅದು ಚೆನ್ನಾಗಿದೆ. ನೋಡಿ ಹೇಗಿದೆ ನೋಡಿ, ಇದೆಲ್ಲ ಅಲ್ಟಿಮೇಟ್ ಉಂಟು, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ವಾಹ್, ಒಳ್ಳೆ ಬಾಹುಬಲಿ ಸಟ್ಟದಾಗಿದೆ ವಾಟರ್ಫಾಲ್. ಎಲ್ಲ ಕಲರ್ಫುಲ್ ಕಲರ್ಫುಲ್ ಆಗಿದೆ ನೋಡಿ, ಎಲ್ಲ ಕಲರ್ಫುಲ್ ಚೆನ್ನಾಗಿದೆ. ಬಟ್ ಆಲ್ಮೋಸ್ಟ್ ಮಕ್ಕಳೆಲ್ಲ ಮಕ್ಕಳು ದೊಡ್ಡವರೆಲ್ಲ ಬಂದರೆ ಒಳ್ಳೆ ಒಂದು ಎಂಟರ್ಟೈನ್ಮೆಂಟು. ಮತ್ತೇನಂದ್ರೆ ಎಲ್ಲ ಖುಷಿ ಆಗ್ತದೆ, ಹ್ಯಾಪಿನೆಸ್ ಬರುತ್ತೆ, ಮತ್ತು ಫುಲ್ ಫೀಲಿಂಗಲ್ಲಿ ಇರ್ತಾರೆ, ಚೆನ್ನಾಗಿರುತ್ತೆ. ಏನೋ ಒಂದು ಏನೋ ಅದು ಏನೋ ಹೇಳ್ತಾರಲ್ಲ, ಸೊ ಆ ಟೈಪಲ್ಲಿ ಚೆನ್ನಾಗಿದೆ. ಬಟ್ ನಂಗೆ ಗೊತ್ತಾಗ್ತಿಲ್ಲ. ಮಕ್ಕಳಿಗಂತೂ ಹಂಡ್ರೆಡ್ ಪರ್ಸೆಂಟ್ ಖುಷಿ ಉಂಟದು. ಫ್ಯಾಮಿಲೀಸ್ ಎಲ್ಲ ಬರ್ಬೋದು ಅವರು ಆಲ್ಮೋಸ್ಟ್ ಎಕ್ಸೆಟ್ರಾ ಎಕ್ಸೆಟ್ರಾ ಅವ್ರವ್ರ ಫನ್ ಮೇಲೆ ಅವ್ರಿಗೆ ಡಿಪೆಂಡ್ ಇರುತ್ತೆ. ಸೊ ನಾವು ಅದನ್ನು ಏನು ಹೇಳಲಿಕ್ಕಾಗಲ್ಲ. ಚೆನ್ನಾಗಿದೆ ಅಂತೂ, ನನಗಂತೂ ಖುಷಿ ಆಯಿತು. ಸೊ ನೀವು ಯಾರಾದರೂ ಬರೋದಾದ್ರೆ ಬರ್ಬೋದು. ಹಂಡ್ರೆಡ್ ರುಪೀಸ್ ಟಿಕೆಟ್ ಉಂಟು ಅಷ್ಟೇ. ನೋಡಿ ಇಲ್ಲಿವರೆಗೂ ನಾನು ನಿಮಗೆ ಆ ಕಡೆದೆಲ್ಲ ತೋರಿಸಿದ್ದೇನೆ. ಖಾಲಿ ಜಸ್ಟ್ ಹಂಡ್ರೆಡ್ ರುಪೀಸ್ ಪೇ ಮಾಡಿದರೆ ನಿಮಗೆ ಚಿಕ್ಕ ಮಕ್ಕಳಿಗೆ ಆ್ಯಕ್ಚುಲಿ ಫಿಫ್ಟಿ ರುಪೀಸ್ ಏನೋ ಇರ್ಬೋದು ಒಬ್ಬ ಪರ್ಸನ್ಗೆ. ಸೊ ದೊಡ್ಡವ್ರಿಗೆ ಮಾತ್ರ ಹಂಡ್ರೆಡ್ ರುಪೀಸ್ ಫಿಕ್ಸ್. ಅದು ಚೆನ್ನಾಗಿದೆ, ತಂದು ಕೊಟ್ಟರು ಚಿಂತೆ ಇಲ್ಲ. ಮತ್ತು ಇದೆಲ್ಲ ಸಾಂಗ್ ನೋಡಿ, ಇಲ್ಲೆಲ್ಲ ಕುತ್ಕೊಂಡು ಅವರೆಲ್ಲ ಆಟ ಆಡ್ಬೋದು. ಅದೆಲ್ಲ ಒಂದು ಏನಂತ ಸೆಲ್ಫಿ ಲೇಲೆ, ಬಲ್ಬಿ ಲೇಲೆ, ಕುಲ್ಫಿ ಲೇಲೆ ಅಂತ ಉಂಟು. ಸೊ ಅದ ನಂತರ ಇದು ಪರ್ಫ್ಯೂಮ್, ಪರ್ಫ್ಯೂಮ್ದು ಇದು ಮುಸ್ಲಿಮ್ ಮುಸ್ಲಿಮ್ನವ್ರದ್ದು ಇರ್ತದೆ ಪರ್ಫ್ಯೂಮ್, ಅವ್ರದ್ದೇ ಪರಿಮಳ ಇರ್ತದೆ. ಬಟ್ ಆಲ್ಮೋಸ್ಟ್ ಅವರೇ ಇದ್ದಾರೆ ಅಲ್ಲಿ, ಏನು ತೊಗೊಳ್ಲಿಕ್ಕೆ ಆಗಲ್ಲ ನಮಗೆ. ಸೊ ಇದು ಏನಂದರೆ ಚೇರ್ಸ್ ಎಲ್ಲ ಚೆನ್ನಾಗಿದೆ. ಚೇರ್ಸ್ ಎಲ್ಲ ಇದೇನು ಓಲ್ಡ್ ಚೇರ್ಸ್ ಟೈಪ್ ಮಾಡಿದ್ದಾರೆ, ಒಂದೇನೋ ಯೂನಿಕ್ ಆಗಿದೆ, ಚೆನ್ನಾಗಿದೆ, ಯೂನಿಕ್ ಉಂಟು ಚೇರ್ಸ್ ಎಲ್ಲ.
ಹೌದು ಸರಿ ಸರಿ ಸರಿ, ನೋಡು ಏನೇನಾಗುತ್ತೆ ನೋಡು.
ಬಟ್ ಕೊಂಡೋಗ್ಲಿಕ್ಕೆ ನಂಗೆ ಇಷ್ಟ ಆಯಿತು. ಬಟ್ ಡಾಗಿ ಡಾಗಿದೆಲ್ಲ ಮನೆಯಲ್ಲಿ ಇತ್ತು, ಬಟ್ ಡಾಗಿ ಇರಲಿಲ್ಲ ಮನೆಯಲ್ಲಿ.
ಸರಿ ನೋಡಿ, ಇದೆಲ್ಲ ನೋಡಿ ಹೇಗಿದೆ ನೋಡಿ, ಎಷ್ಟೆಲ್ಲ ಚೇರ್ಸ್ ಎಲ್ಲ ಉಂಟು ನೋಡಿ.
ಸೊ ಹಾಗಾಗಿ ಕೊಂಡೋಗಿ ಏನು ಮಾಡಲಿ ಅಂತೇಳಿ ಬಿಟ್ಟೆ. ಸೊ ಅದ ನಂತರ ಮತ್ತೆ ಬೇರೆ ಎಲ್ಲ ಚೇರ್ಸ್ ಇಟ್ಟು ಮಕ್ಕಳೆಲ್ಲ ನೋಡಿ, ಇದೆಲ್ಲ ಯುದ್ಧ ಆಡೋದು ಎಂತ ಮಾರ್ರೆ ಇದೆಲ್ಲ.
ಇದೆಲ್ಲ ಕುತ್ಕೊಳ್ಳಿಕ್ಕೆ ಇದೆಲ್ಲ ಚೇರ್ಸ್ ಇದೆಲ್ಲ ನೋಡಿ, ಫುಲ್ ರಾಜರದು ಫುಲ್ಲು ಎಲ್ಲ ಎಲ್ಲ ರಾಜರುಗಳೆಲ್ಲ ಉಂಟು.
ಸೊ ಇದು ನೋಡಿ ಒಳ್ಳೆ ಯೂನಿಕ್ ಉಂಟು ಮಾರ್ರೆ, ಚೆನ್ನಾಗಿದೆ. ಏನು ಇದರಲ್ಲೆಲ್ಲ ಪಾಟಲ್ಲೆಲ್ಲ ಗಿಡ ಎಲ್ಲ ಇಡ್ಬೋದು.
ಸೊ ಬರ್ಬೋದು ಯಾರಾದ್ರೂ ನೋಡ್ಬೋದು.
ಮತ್ತು ಇದರಲ್ಲಿ ಡೈನಿಂಗ್ ಟೇಬಲು ಒಂದೇನೋ ಚೇರು, ಒಂದು ಚಿಕ್ಕದೊಂದು ಟೇಬಲ್, ಒಂದು ಏನೋ ಯೂನಿಕ್ ಉಂಟಪ್ಪ, ಒಂದೇನೋ ಒಂದು ಹೊಸ ಕಲ್ಚರ್ ಟೈಪ್ ಇದೆ, ಚೆನ್ನಾಗಿದೆ.
ಹೌದು, ಚೆನ್ನಾಗಿದೆ ನೋಡಿ. ಸೊ ಯಾರಿಗೆ ಬೇಕಾದರೂ ಬರ್ಬೋದು, ಚೆನ್ನಾಗಿದೆ ನೋಡಿ.
ಸೊ ಅದ ನಂತರ ನಮ್ಮದು ಬ್ಲಾಗಿಂಗ್ ಆಗ್ತಾ ಉಂಟು. ಸೊ ಹಾಗಾಗಿ ನಾನು ನಿಮಗೆ ತೋರಿಸಿದ ತುಂಬ ಜನ ನೋಡ್ತಿದ್ರು, ಇದೆಂತ ಮರ ಹಾರರ್ ಮೂವಿ ಇದು, ಇದು ಹಾರರ್ ಮೂವಿ ಅಂದ್ರೆ ಟಿಕೆಟ್ ಉಂಟು ಇದ್ರ ಒಳಗಡೆ. ಮತ್ತು ಒಳಗಡೆ ಹೋದ್ರೆ ಏನೋ ಅದು ಭೂತದೆಲ್ಲ ವಿಡಿಯೋಗ್ರಫಿ ಇರ್ತದೆ, ಅದು ಸಿಕ್ಕಾಪಟ್ಟೆ ಏನಾದ್ರು ಭೂತದ ಭಯ ಭಯ ಇರೋರು ಅಂದ್ರೆ ಒಳಗಡೆ ಹೋಗ್ಬಾರ್ದು, ಡೇಂಜರ್ ಉಂಟಲ್ಲಿ. ಇದರ ನಂತರ ಮತ್ತು ಇದೆಲ್ಲ ನಾರ್ಮಲ್ ಅಲ್ಲ, ನಿಮಗೆ ಜ ನಾರ್ಮಲ್ ಜಾತ್ರೆ ಟೈಪ್ ಇರ್ತದೆ ಅಷ್ಟೇ. ಜಾ ಒಂದು ಜಾತ್ರೆಯಲ್ಲಿ ಏನಿರ್ಬೇಕು ಅದೆಲ್ಲ ಇರ್ತದೆ. ಸೊ ಆಗ ನಂತರ ಇದೆಲ್ಲ ಮಾಮೂಲಿ ಟೈಪ್ ಇದೆಲ್ಲ ನೋಡಿ ಇದೆಲ್ಲ. ಮತ್ತು ಇದು ಏನಂದರೆ ಇದು ಇದು ಏನೋ ಗೇಮ್ಸ್ ಇದ್ದಿತ್ತು, ಗೇಮ್ಸಲ್ಲಿ ಕಣ್ಣಿಗೆ ಹಾಕಿ ಅವರು ಅದೇ ಫೀಲಲ್ಲಿ ಬೀಳ್ತಿದ್ದೇವೇನೋ ಅಂತ ಹೇಳಿ ಅವ್ರಿಗೆ ಫೀಲ್ ಆಗ್ತದೆ ಹಾಗೆ. ಸೊ ಅವ್ರು ಅಂದ್ರೆ ಅದನ್ನು ಹಾಕಿದ ತಕ್ಷಣ ಅವ್ರು ಮರ್ತೋಗ್ಬಿಡ್ತಾರೆ, ನಾವು ಯಾವ ಪ್ಲೇಸಲ್ಲಿ ಇದ್ದೇವೆ ಏನಂತ ಹೇಳಿ. ಅದೇ ಗೇಮ್ ಗೇಮ್ ಒಳಗಡೆ ಹೋಗಿಬಿಡ್ತಾರೆ ಒಳಗಡೆ ಅವ್ರು. ಇದೆಲ್ಲ ಗೇಮ್ಸ್ ಮತ್ತು ಇದೆಲ್ಲ ಚಿಕ್ಕ ಮಕ್ಕಳದೆಲ್ಲ ಗೇಮ್ಸ್ ಎಲ್ಲ ಸಿಕ್ಕಾಪಟ್ಟೆ ಉಂಟು ಗೇಮ್ಸ್.
ಸೊ ಅದ ನಂತರ ಇಲ್ಲೆಲ್ಲ ಬಂದಿದೆ ನೋಡಿ, ಹೇಗಿದೆ ನೋಡಿ, ಎಲ್ಲ ವೈವಟ್ ಫುಲ್ ಫುಲ್ ಎಲ್ಲ ಡೆಕೋರೇಷನ್ ಉಂಟು.
ಬಟ್ ನೋಡ್ಬೋದು ಅಂತ ಅಷ್ಟು ಪರಿ ಏನಿಲ್ಲ ಚೆನ್ನಾಗಿ, ಅಂದರೆ ಬೋರ್ ಆಗ್ತದೆ ಸ್ವಲ್ಪ ಅಷ್ಟೇ ಉಂಟು.
ಸೊ ಮತ್ತೆ ಇಲ್ಲೆಲ್ಲ ಗೇಮ್ಸ್ ಎಲ್ಲ ಇದೆ ನೋಡಿ, ಹೇಗಿದೆ ನೋಡಿ ಗೇಮ್ಸ್ ಎಲ್ಲ ಚೆನ್ನಾಗಿದೆ, ಗೇಮ್ಸ್ ಎಲ್ಲ ಚೆನ್ನಾಗಿದೆ.
ಮತ್ತು ಇನ್ನೇನು ಬೋರ್ ಆಗ್ತದೆ ಅಂದರೆ ಅಷ್ಟೇ ಆಗ್ತದೆ. ಬಟ್ ಮೋಲ್ ಮೋಸ್ಟ್ಲಿ ಅದೇ ಗೇಮ್ಸ್ ಅದು ಇದು ಫನ್ ಬರ್ಬೋದು, ಆಗ್ಬೋದು, ಬಂದರೆ ಒಂದು ಫನ್ ಆಗ್ತದೆ ಅಷ್ಟೇ, ಬೇರೆ ಏನಿಲ್ಲ.
ಹೌದು ಚೆನ್ನಾಗಿದೆ. ನೋಡು, ಗೊತ್ತಿಲ್ಲ ಏನಂತ ನೋಡು, ಹೌದು ಗೊತ್ತಿಲ್ಲ, ಹೌದು ನೋಡುವ ಏನೇನಾಗುತ್ತೆ.
ಮನೇಲಿ ಕುಂತು ಕುಂತು ಬೋರ್ ಆಗೋದ್ರಿಂದ ಇದು ಬಂದು ನೋಡ್ಬೋದು ಆರಾಮಾಗಿ, ಚೆನ್ನಾಗಿದೆ.
ಹೌದು
ಅದ ನಂತರ ಇಲ್ಲಿ ಬಂದಿದ್ದು ಮತ್ತು ಇನ್ನೇನು ದೊಡ್ಡ ದೊಡ್ಡದೆಲ್ಲ ವಾಟರ್ ಫಾಲ್ ಅದೆಲ್ಲ ಅದು ಉಂಟಲ್ಲ, ಅದು ಓ ಅಲ್ಲಿ ಮೇಲಿದು ಕೆಳಗಡೆಯಿಂದ ಮೇಲೆ ಬರೋದುಂಟಲ್ಲ. ಲೈಫಲ್ಲಿ ಫಸ್ಟ್ ಟೈಮ್ ಹತ್ತಿದ್ನ ಮಾರ್ರೆ, ಅದು ಬಾ ಬೀಜ ಬಾಯಿಗೆ ಬಂದಿದೆ ನನಗೆ, ಅಷ್ಟು ಹೆದರಿಕೆ ಆಗಿಬಿಟ್ಟಿತ್ತು ಆ ಟೈಮಲ್ಲಿ. ಮತ್ತು ಇದು ನೋಡಿ ಮಕ್ಕಳದ್ದು ಗೇಮ್ಸ್, ಒಂದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕುತ್ಕೊಳ್ಬೋದು ಆಲ್ಮೋಸ್ಟ್, ಆ ಥರದ್ದು ಏನಾಗಲ್ಲ, ಕುತ್ಕೊಳ್ಬೋದು, ಫನ್ ಮಾಡ್ಬೋದು. ಮತ್ತೆಲ್ಲ ಜ್ಯೂಸು, ಲಸ್ಸಿ, ಲೋಡೋ, ಲೈಮನ್ ಸೋಡಾ, ಲೈಮನ್ ಸೋಡಾ ಎಂತ ಮಾರ, ಒಂದು ಐವತ್ತು ರೂಪಾಯಿ ತೊಗೊಂಡ್ರು ಮಾರ ಒಂದು ಗ್ಲಾಸಿಗೆ, ಎಂಥ ದಮ್ಮೇ ಇಲ್ಲ ಅದರಲ್ಲಿ ಆ ಲೈಮನ್ ಸೋಡಲ್ಲಿ. ಸೊ ಹಾಗಾಗಿ ಬಕ್ವಾಸ್ ನೆಕ್ಸ್ಟ್ ತೋರಿಸ್ತೇನೆ ನಿಮಗೆ. ಎಂತಿಲ್ಲ, ಎಲ್ಲ ಮಂಗಟ್ಟು ಮಾಡ್ತಾರೆ ಮಾರ್ರೆ ಒಳಗಡೆ ಎಲ್ಲ, ಅಷ್ಟೊಂದು ಏನಿಲ್ಲ, ಒಂದು ಐವತ್ತು ರೂಪಾಯಿ ಅಪ್ಪಪ್ಪ. ಅವ್ರು ಏನಂದ್ರೆ ಒಂದು ಸೆಟ್ ಗಿಟ್ ಹಾಕ್ಲಿಕ್ಕೆ ಅಷ್ಟೇ ಖರ್ಚಿರ್ತದೆ ಪಾಪ ಅವ್ರದ್ದು, ಹಾಗಾಗಿ ಎಕ್ಸ್ಪೆನ್ಸಿವ್ ಇರಲಿ, ತೊಂದರೆ ಇಲ್ಲ, ಎಲ್ರಿಗೂ ಬರೋರಿಗೆಲ್ಲ ಫನ್ ಎಲ್ಲ, ಅದೇ ದೊಡ್ಡ ಮ್ಯಾಟ್ರ್ ಆಗಲ್ಲ ಐವತ್ತು ರೂಪಾಯಿ ಅವ್ರಿಗೆ ಖರ್ಚು ಮಾಡಲಿಕ್ಕೆ. ಇದೆಲ್ಲ ನೋಡಿ, ಇದರಲ್ಲಿ ಲೈಫಲ್ಲಿ ಫಸ್ಟ್ ಟೈಮ್ ಹತ್ತಿದ್ದ ಮರ, ಚಿಕ್ಕವನಿರುವಾಗ ಬಾಯಿ ಬಂದುಬಿಟ್ಟಿದೆ ಮಾರ, ಎಲ್ಲೋ ಮೇಲಿಂದ ಕೆಳಗಡೆ ಬರುವಾಗ ಒಳ್ಳೆ ಹೆದರಿಕೆ ಮಾರ, ಈ ಕೆಳಗಿಂದ ಮೇಲೆ ಹೋಗುವಾಗ ಖುಷಿ ಆಗೋದು, ಅದೇ ಮೇಲಿಂದ ಕೆಳಗಡೆ ಬರುವಾಗ ಎದೆ ಎಲ್ಲ ಜಲ್ ಅನ್ನೋದು ಮಾರ, ಜಲ್ ಜೀವ ಜಲ್ಲಂತಿದೆ ಬಾಯಿಗೆ ಬಂದಿದೆ ಅಂಥೇಳಿ ಏನೋ ಏನೋ ಆಗ್ತಿತ್ತು ಆ ಟೈಮಲ್ಲಿ. ಅದ ನಂತರ ಇವತ್ತಿನವರೆಗೂ ನಾನು ಅದ್ರ ಒಳಗಡೆ ಹತ್ತುದೇ ಇಲ್ಲ. ನೀವು ಫ್ರೀ ಕೊಡ್ತೇನೆ ಅಂದರೆ ಟಿಕೆಟ್ ನಾನು ಹತ್ತೋದಿಲ್ಲ ಅದ್ರ ಒಳಗಡೆ, ಅಷ್ಟು ಭಯ ಆಗ್ತದೆ ನಂಗೆ. ಹಾಗಾಗಿ ಇದ್ರೂ ಇದು ಇದು ಇನ್ನೂ ಡೇಂಜರ್ ಮಾರ್ರೆ, ಇದು ಸಿಂಗಲಲ್ಲೆಲ್ಲ ಇದು ಸಿಕ್ಕಾಪಟ್ಟೆ ಡೇಂಜರ್ ಇದು. ಇದು ಹೇಗೆ ಆಡ್ತಾರ ಮಾರ್ರೆ ಅವರು, ಎಲ್ಲ ಗ್ರೇಟ್. ಮತ್ತು ಅವ್ರು ಆಡೋರು ಅಂತೂ ಭಯಂಕರ ಡೇರಿಂಗ್ ಬಿಡಿ ಅವರು, ಎಂಥ ಬೊಬ್ಬಡೆ ಹೊಡಿತಾರೆ ಗೊತ್ತಾ. ಅದು ಇದು ನೋಡಿ, ಇದು ಮೇಲೆ ಹೋಗಿ ಕೆಳಗಡೆ ಬರುವಾಗಲೇ ಪ್ರಾಬ್ಲಮ್ ಆಗೋದು, ಇದು ಕೆಳಗಿಂದ ಮೇಲೆ ಹೋಗುವಾಗ ಏನು ಅನ್ಸೋದಿಲ್ಲ, ಇದು ಸಹ ಡೇಂಜರೇ.
ಸರಿ ಸರಿ ಸರಿ, ನಾನು ನೋಡುವ ಏನಂತ ಗೊತ್ತಿಲ್ಲ.
ಇದು ಸಹ ಅದ್ರಗಿಂತ ಇದು ಇದೆಲ್ಲ ನಾರ್ಮಲ್ ಸ್ವಲ್ಪ, ಅದು ಎರಡು ಸಿಕ್ಕಾಪಟ್ಟೆ ಡೇಂಜರು, ಅದು ತುಂಬ ಕಷ್ಟ ಉಂಟು ಅದರಲ್ಲಿ ಎರಡು ಗೇಮ್ಸಲ್ಲಿ. ಮತ್ತು ಫನ್ ಆಗ್ತದೆ. ಇದು ಏನಂದರೆ ವಾಮಿಟ್ ಬರೋರು ಮಾತ್ರ ಇದು ದೇವರಾಣಿಗೆ ಹೋಗ್ಬಾರ್ದು. ಇದರಲ್ಲಿ ವಾಮಿಟ್ ಬರೋನು ಹೋದರೆ ಉಂಟಲ್ಲಿ ಎಲ್ಲ ವಾಮಿಟ್ ಹೊಡಿತಾನೆ. ಬಾ ಅಲ್ಲಿ ಕ ವಾಮಿಟ್ ಮಾಡಿದ್ನ ಮರ ಒಬ್ಬಳು, ಯಾರೋ ಒಬ್ಬರು ಮಾಡಿದ್ರು ಮರ, ಶಿ ಅದನ್ನು ನೋಡ್ಲಿಕ್ಕೆ ಆಗ್ತಿಲ್ಲ ಮರ ಅಲ್ಲಿ. ಮತ್ತು ಇನ್ನು ಫೋ ಜೇಬಲ್ಲಿ ಫೋನ್ ಗೀನ್ ಇದ್ದರೆ ಎಲ್ಲ ಹೋಯ್ತು, ಉಡಿಬಡಿ ಹೊಡಿಬಡಿ ಎಲ್ಲ ಬಿದ್ದು ಹೋಗ್ತದೆ, ಎಲ್ಲಿ ಹೋಗ್ತದೆ ಏನಿಲ್ಲ. ವಾಮಿಟ್ ಮತ್ತು ಏನಾದರೂ ತಿಂದು ಹೋಗಬಾರ್ದು ನೋಡಿ ಆ ಗೇಮ್ಸಿಗೆ. ಏನಾದರೂ ಜ್ಯೂಸ್ ಗೀಸ್ ಕುಡಿದು ಏನಾದರೂ ಸ್ನ್ಯಾಕ್ಸ್ ಎಲ್ಲ ತಿಂದು ಹೋದರೆ ಗ್ಯಾರಂಟಿ ವಾಮಿಟ್ ಆಗ್ತದೆ. ಇದೆಲ್ಲ ಏನಂದರೆ ಆ ಥರ ಎಲ್ಲ ಆಗಲಾರ್ದು ಹೋದರೆ ಬೆಟರ್.
ಯಾರಿಗೂ ಬರಬಾರ್ದು ನೋಡಿ, ಹೇಗಿದೆ ನೋಡಿ. ಹತ್ರ ಬರೋದು. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗುವ. Bye bye, tata, bye bye. Entry. So ಅಂತೂ ಹೊರಗಡೆ ಬಂದಾಯಿತು. ಇನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗುವ. ಸೊ ಎಲ್ಲರೂ ಇನ್ನು ಹೋಗ್ತಿದ್ದಾರೆ. ಸೊ ನಾವಿನ್ನು ಮನೆ ಕಡೆ ಹೋಗಬೇಕು. ಟಾಟಾ, ಬಾಯ್ ಬಾಯ್. ಹೇಗಿದೆ ನೋಡಿ. ಸೊ ಈ ಥರ ಕಾಣ್ತಾ ಉಂಟು. ಸೊ ಇದು ಎಂಟ್ರಿ, ಅದು ಎಂಟ್ರಿ, ಎಕ್ಸಿಟ್ ಎಕ್ಸಿಟ್ ಇದು ಎಕ್ಸಿಟ್ ಇದು ಅದು ಎಂಟ್ರಿ. ಸೊ ಈ ಥರ ಎಲ್ಲ ಉಂಟು. ಇನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗುವ. ಇನ್ನು ಹೀಗೇ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದು ಮರಿಬೇಡಿ, ಫಾಲೋ ಮಾಡಿ.